ಇಂದಿನಿಂದ ಮತ್ತೆ ಸೆಷನ್ನಲ್ಲಿ ಉತ್ತರ ಯುದ್ಧ. ಹೈದರಾಬಾದ್ ಕರ್ನಾಟಕ ಭಾಗದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ. ಆಡಳಿತ ಪಕ್ಷ ವಿಪಕ್ಷಗಳ ನಡುವೆ ವಾಟರ್ ವಾರ್ ಫೇಸ್. ವೃದ್ಧ ಪ್ರಯಾಣಿಕನ ಮೇಲೆ ರಾಕ್ಷಸನಂತೆ ಎರಗಿದ ಕಂಡಕ್ಟರ್, ಕಪಾಳಕ್ಕೆ ಹೊಡೆದು ಕುತ್ತಿಗೆ ಹೆಸಕಿದ ನಿರ್ವಾಹಕ. ಗೋಕಾಕ್ ಟು ಬೀರನಗಡ್ಡಿ ಬಸ್ನಲ್ಲಿ ಘಟನೆ. ಕಾರ್ ಬಸ್ ಚಾಲಕರ ನಡುವೆ ಕ್ಷುಲ್ಲಕ ಕಾರಣಕ್ಕೆ ಕಿರಿಕ್, ಜಗಳ ಬಿಡಿಸಲು ಹೋದ ದಲಿತನ ಮೇಲೆಯೇ ಥಳಿತ. ತುರುವೇಕೆರೆ ಠಾಣೆಯಲ್ಲಿ ಐವರ ವಿರುದ್ಧ ಅಟ್ರಾಸಿಟಿ ಕೇಸ್. ಪ್ರತಿಷ್ಠಿತ ಕಂಪನಿ ಹೆಸರಲ್ಲಿ ನಕಲಿ ಮದ್ಯ ತಯಾರಿಕೆ, ಮಾಹಿತಿ ಮೇರೆಗೆ ಮನೆ ಮೇಲೆ ಅಬಕಾರಿ ಇಲಾಖೆ ದಾಳಿ. ಐನೂರ ತೊಂಬತ್ತು ಲೀಟರ್ ಸ್ಪಿರಿಟ್, ಮೂವತ್ತು ಲೀಟರ್ ನಕಲಿ ಮದ್ಯ ಜಪ್ತಿ. ಭಾರತ ಆಸ್ಟ್ರೇಲಿಯಾ ಮೂರನೇ ಟೆಸ್ಟ್ ಪಂದ್ಯ, ನಾನೂರ ನಲವತ್ತೈದು ರನ್ಗಳಿಗೆ ಆಸ್ಟ್ರೇಲಿಯಾ ಆಲ್ಔಟ್. ಟೀಂ ಇಂಡಿಯಾಗೆ ಆರಂಭಿಕ ಆಘಾತ. ಜೈಸ್ವಾಲ್, ಗಿಲ್, ಕೊಹ್ಲಿ ಔಟ್.